ಹಿಂದಿನ ಭಾಗದಲ್ಲಿ ಕೀರ್ತಿ ತನ್ನ ಅಕ್ಕನಿಗೆ ಬರೋ ಎಲ್ಲ ಸಂಬಂಧನೂ ರಮ್ಯನ ಬಗ್ಗೆ ತಪ್ಪಾಗಿ ಹೇಳಿ ಮದುವೆ ಮುರಿತಾ ಇದ್ಲು. ಪಾಪ ಇದ್ರ ಬಗ್ಗೆ ಮನೇಲಿ ಯಾರಿಗೂ ಗೊತ್ತಿಲ್ಲದೆ ಮನೆಯವರು ಇದರಿಂದ ತುಂಬ ಬೇಜಾರು ಮಾಡ್ಕೊಳ್ತಾ ಇದ್ರು. ಕೀರ್ತಿ ಆಡೋ ಆಟ ಎಷ್ಟು ದಿನ ಅಂತ ನಡೆಯತ್ತೆ ಅಂತ ಇವತ್ತಿನ ಎಪಿಸೋಡಲ್ಲಿ ನೋಡೋಣ. ಒಂದಿನ ಶ್ರೀಮತಿ ಮನೆಗೆ ಹುಡುಗನ ಮನೆಯವರು ನಿಮ್ಮ ಹುಡುಗಿ ನೋಡೋಕೆ ಬರ್ತೀವಿ ಅಂತ ಫೋನ್ ಮಾಡಿ ಹೇಳಿರ್ತಾರೆ. ಅಮ್ಮ, ಏನು ಅಂದರೆ ಇವಾಗ ಬರೋ ಹುಡುಗನಿಗೆ ಕೀರ್ತಿನೇ ತೋರ್ಸಣ್ವಾ? ಇದೇನು ಹೇಳ್ತಾ ಇದೆಯಾ ರಮ್ಯಾ ನೀನು? ಮನೇಲಿ ದೊಡ್ಡ ಮಗಳು ನೀನಿರುವಾಗ ಚಿಕ್ಕ ಮಗಳನ್ನ ತೋರ್ಸೋದಾ? ಬೇಡ ಬೇಡ, ಇದೆಲ್ಲ ಸರಿಯಾಗಲ್ಲ ರಮ್ಯಾ. ಯಾಕೆ ಸರಿಯಾಗಲ್ಲ? ಅಲ್ಲ, ಅಕ್ಕನೇ ಹೇಳ್ತಿದ್ದಾಳೆ ತಾನೇ ನನ್ನ ತೋರಿಸಿ ಅಂತ. ಅಷ್ಟಕ್ಕೂ ಅಕ್ಕ ಮದುವೆ ಆಗಿಲ್ಲ ಅಂತ ತಂಗಿಗೆ ಎಷ್ಟು ವಯಸ್ಸಾದ್ರೂ ಕಾಯ್ತಾ ಇರ್ಬೇಕಾ? ಅದ್ರ ಬದಲು ತಂಗಿಗೆ ಮದುವೆ ಮಾಡ್ಬೋದು ತಾನೇ? ಸಾಕ್ ಬಾಯ್ ಮುಚ್ಚೆ ನೀನು. ನಿನ್ಗೇನ್ ಬಾರಿ ವಯಸ್ಸಾಗಿದ್ಯೇನೆ? ಯಾರು ಏನು ಹೇಳಿದ್ರು ಅಷ್ಟೇ, ಮನೇಲಿ ಹಿರಿ ಮಗಳಿರುವಾಗಲೇ ಕಿರಿ ಮಗಳಿಗೆ ನಾವು ಮಾತ್ರ ಮದುವೆ ಮಾಡಲ್ಲ. ನೋಡೋರೆಲ್ಲ ಏನ್ ಅನ್ಕೊಳ್ಳಲ್ಲ ರಮ್ಯನ್ ಬಗ್ಗೆ ಆಮೇಲೆ? ಇನ್ನೇನ್ ಅನ್ಕೋತಾರೆ? ಹಿರಿ ಮಗಳಿಗೆ ಯಾವ ಹುಡುಗನೂ ಒಪ್ಪಿಲ್ಲ ಅನ್ಸುತ್ತೆ, ಅದಕ್ಕೆ ಕಿರಿ ಮಗಳಿಗೆ ಮದುವೆ ಮಾಡ್ತಿದ್ದಾರೆ ಅನ್ಕೋತಾರೆ ಅಷ್ಟೇ. ಅದು ನಿಜ ತಾನೇ? ಅದ್ರಲ್ಲೇನಿದೆ? ನೋಡು ಕೀರ್ತಿ, ಕೆನ್ನೆಗೆ ಇವಾಗ ನಾಲ್ಕು ಬಾರಿಸಿದ್ರೆ ಬಾಯಲ್ಲಿರೋ ಹಲ್ಲೆಲ್ಲ ಹೊಟ್ಟೆ ಒಳಗೆ ಹೋಗ್ಬೇಕು ಇವಾಗ ನಿನಗೆ. ಅಮ್ಮ, ಕೀರ್ತಿ ಹೇಳಿದ್ರಲ್ಲಿ ತಪ್ಪೇನಿಲ್ಲ, ನಾನು ಹೇಳೋದು ಕೇಳಿ. ನನಗೆ ಹುಡುಗ ಸೆಟ್ ಆಗಿಲ್ಲ ಅಂತ ಪಾಪ ಅವಳಿಗೆ ಯಾಕೆ ಮದುವೆ ಮಾಡದೆ ಇರೋದು ಹೇಳು? ನೋಡೋಣ, ಅವಳಿಗೆ ಮದುವೆ ಆದ್ಮೇಲಾದರೂ ನನ್ನ ಮದುವೆ ಆಗ್ಬೋದೇನೋ. ಊರವ್ರು ಏನಾದರೂ ಮಾತಾಡಲಿ, ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಈ ಸಾರಿ ಬರೋ ಹುಡುಗಂಗೆ ಕೀರ್ತಿನೇ ತೋರಿಸಿ ಅಮ್ಮ, ಓಕೆ ಆದರೆ ಮದುವೆ ಮಾಡೋಣ. ರಮ್ಯಾ ತನಿಗೆ ಮದುವೆ ಸೆಟ್ ಆಗದೆ ಇರೋದು ನೋಡಿ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾಳೆ. ಆದರೆ ನನ್ನ ಮದುವೆ ಅಂತೂ ಆಗಲಿಲ್ಲ, ಹೋಗಲಿ ತಂಗಿ ಮದುವೆನಾದರೂ ಮಾಡೋಣ ಅಂತ ಯೋಚನೆ ಮಾಡಿ ಮನೇಲಿ ಅಪ್ಪ ಅಮ್ಮನ ಹೇಗೋ ಮಾತಾಡಿ ಒಪ್ಪಿಸ್ತಾಳೆ. ಕೀರ್ತಿ ಕೂಡ ಇದೇ ಬೇಕಾಗಿತ್ತು, ಹಾಗಾಗಿ ಅವಳು ಮನಸ್ಸಲ್ಲೇ ತುಂಬ ಖುಷಿ ಪಡ್ತಾಳೆ. ಮಾರನೇ ದಿನ ಹುಡುಗಿ ನೋಡೋಕೆ ಹುಡುಗನ ಮನೆಯವ್ರು ಬರ್ತಾರೆ. ಕೀರ್ತಿ ಅಕ್ಕನ ಎಲ್ಲ ಮದುವೆನೂ ಮುರಿದು ಇವಾಗ ಅಂದ್ಕೊಂಡ ಹಾಗೆ ನಾನೇ ಮದುವೆ ಆಗ್ತಿದ್ದೀನಿ ಅಂತ ಖುಷೀಲಿ ಚೆನ್ನಾಗಿ ರೆಡಿಯಾಗಿರ್ತಾಳೆ. ಆದರೆ
ಅರೆ ಆಂಟಿ, ನಾವು ನೋಡೋಕೆ ಬಂದಿರೋದು ನಿಮ್ಮ ಮೊದಲನೇ ಮಗಳನ್ನ, ಇವ್ರನ್ನಲ್ಲ.
ಇದೇನು ಹೇಳ್ತಿದ್ಯಪ್ಪ ನೀನು?
ಹೌದು ಆಂಟಿ, ನಾನು ನಿಮ್ಮ ಮಗಳು ರಮ್ಯನ ಮೊನ್ನೆ ಮಾರ್ಕೆಟ್ನಲ್ಲಿ ನೋಡಿದೆ. ಅವ್ರಿಗಿನ್ನ ಮದುವೆ ಆಗಿಲ್ಲ ಅಂತ ಗೊತ್ತಾಯಿತು. ಅದಕ್ಕೆ ನಿಮ್ಮ ಹತ್ರ ಮದುವೆ ಮಾತುಕತೆ ಮಾತಾಡೋಣ ಅಂತ ಬಂದ್ವಿ. ಆದರೆ ಇಲ್ಲಿ ಇವರು.
ಅದು ಏನೂ ಇಲ್ಲಪ್ಪ, ರಮ್ಯಾ ಇವಾಗಲೇ ಮದುವೆ ಬೇಡ ಅಂತ ಹೇಳ್ತಾ ಇದ್ಲು, ಅದಕ್ಕೆ.
ಆಂಟಿ, ನನಗೆಲ್ಲ ವಿಷಯನೂ ಗೊತ್ತು. ರಮ್ಯನ್ ನೋಡಿಕೊಂಡು ಮದುವೆ ಗೊತ್ತು ಮಾಡ್ಕೊಂಡು ಹೋದರು, ಆಮೇಲೆ ಮದುವೆ ಕ್ಯಾನ್ಸಲ್ ಮಾಡಿದ್ರಂತೆ. ಅದಕ್ಕೆ ನೀವು ಇವಾಗ ಈ ಡಿಶನ್ ತೊಗೊಂಡಿದ್ದೀರಾ ಅನಿಸ್ತಿದೆ.
ಅದು ಹಾಗಲ್ಲಪ್ಪ.
ಆಂಟಿ, ನನಗೆ ರಮ್ಯಾ ತುಂಬ ಇಷ್ಟ ಆದರು. ಮದುವೆ ಅಂತ ಆದರೆ ನಾನು ಅವ್ರನ್ನೇ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹಾಂ, ನೀವು ಅಂದ್ಕೊಂಡಿರೋ ಹಾಗೆ ಇವಾಗ ಒಪ್ಕೊಂಡು ಹೋಗಿ ಆಮೇಲೆ ಮದುವೆ ಕ್ಯಾನ್ಸಲ್ ಮಾಡಲ್ಲ. ಯಾಕಂದರೆ ನನಗೆ ಅವ್ರು ತುಂಬ ಅಂದರೆ ತುಂಬಾ ಇಷ್ಟ ಆದರು. ನಿಮ್ಮ ಅಭ್ಯಂತರ ಏನೂ ಇಲ್ಲ ಅಂದರೆ ನಾನು ನಿಮ್ಮ ಮಗಳನ್ನ ಮದುವೆ ಆಗ್ಬೋದಾ? ನಿಮ್ಮ ಮಗಳನ್ನ ನಮ್ಮ ಮನೇಲಿ ರಾಣಿ ಥರ ನೋಡ್ಕೋತೀನಿ. ಯಾಕೆ ಅಂದರೆ ನಿಮಗೆ ಗೊತ್ತಿದೆ, ನನ್ನ ಸ್ಟೇಟಸ್ ಎಲ್ಲ ಮೊದಲೇ ನಿಮಗೆ ತಿಳಿಸಿದ್ದೀನಿ.
ಅಲ್ಲಪ್ಪ, ನನ್ನ ಮಗಳು ತುಂಬ ನೊಂದಿದ್ದಾಳೆ ಇವಾಗಲೇ. ಹಾಗಾಗಿ ನೀವು ಒಂದ್ಸಾರಿ ಯೋಚನೆ ಮಾಡಿ, ಆಮೇಲೆ ನನ್ನ ಮಗಳ ಸಂಕಟನ ನನಗೆ ನೋಡೋಕ್ಕಾಗಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ನೀವೇನು ಚಿಂತೆ ಮಾಡಬೇಡಿ, ನಮ್ಮನೇಲಿ ಎಲ್ರಿಗೂ ಇಷ್ಟ ಇದೆ. ನೀವು ಈ ಮದುವೆಗೆ ಒಪ್ಕೊಂಡ್ರೆ ಈ ಮದುವೆ ಖಂಡಿತವಾಗ್ಲೂ ನಡೆಯುತ್ತೆ.
ಕೊನೆಗೂ ಕೀರ್ತಿ ಪ್ಲಾನ್ ಎಲ್ಲ ಉಲ್ಟಾ ಹೊಡೆದು ರಮ್ಯನಿಗೆ ಮದುವೆ ಫಿಕ್ಸ್ ಆಗುತ್ತೆ. ಮದುವೆ ಏನೋ ಫಿಕ್ಸ್ ಆಗಿದೆ, ಮನೆಯವರೆಲ್ಲರೂ ತುಂಬ ಖುಷಿಯಾಗೇ ಇದ್ದಾರೆ. ಆದರೆ ಕೀರ್ತಿ ಮಾತ್ರ ತುಂಬ ಕೋಪ ಮಾಡ್ಕೊಂಡಿದ್ದಾಳೆ. ಏನ್ ಹೇಳ್ತಾ ಇದೀಯ ಕೀರ್ತಿ ನೀನು? ನಿನ್ ನೋಡೋಕ್ ಬಂದಿರೋ ಹುಡುಗ ರಮ್ಯನ್ ಒಪ್ಕೊಂಡಿದ್ದಾನ ಮದುವೆ ಆಗಕ್ಕೆ? ನೋಡಿದ್ಯಾ ಈ ರಮ್ಯಾ ನಿನ್ನ ಹತ್ರನೂ ಹೇಗ್ ನಾಟಕ ಮಾಡಿದಾಳೆ ಅಂತ? ನಾಟಕನ? ಏನ್ ನಾಟಕ ಆಂಟಿ? ಅಯ್ಯೋ ಇನ್ನೇನೆ ಮತ್ತೆ, ರಾತ್ರಿ ನಿನ್ ಮದ್ವೆ ಮಾಡ್ತೀನಿ ಅಂತ ಎಲ್ರೂ ಒಪ್ಸೋ ಹಾಗೆ ನಾಟಕ ಮಾಡಿದಾಳೆ. ಇವಾಗ ನೋಡಿದ್ರೆ ಅದೇ ಹುಡುಗನ್ ಜೊತೆ ಮದ್ವೆ ಫಿಕ್ಸ್ ಮಾಡ್ಕೊಂಡಿದ್ದಾಳೆ. ಇದು ನಾಟಕ ಅಲ್ಲದೆ ಇನ್ನೇನು? ಅದು ಅಲ್ಲದೆ ಹುಡುಗನ್ ಮುಂದೆ ನಿನಗೆ ಅವಮಾನ ಆಗೋ ಹಾಗೆ ಮಾಡಿದ್ದಾರೆ. ನೋಡು ಕೀರ್ತಿ, ಇಷ್ಟೆಲ್ಲ ಆದ್ಮೇಲೆ ನೀನ್ ಸುಮ್ಮನೆ ಇದ್ರೆ ನಿನ್ಗೆ ಅವಮಾನ. ನಿನ್ ಹೆತ್ತ ತಾಯಿ ಇದ್ದು ನಿನ್ ಬಗ್ಗೆ ಏನೂ ಕೇರ್ ಮಾಡಿಲ್ಲ ಅಂದ್ರೆ ಹೇಗೆ ಹೇಳು? ನಿಜ ಆಂಟಿ, ನೀವು ಹೇಳ್ತಿರೋದು ಕರೆಕ್ಟ್ ಇದೆ. ಆದ್ರೆ ಇವಾಗ ನಾನು ಏನ್ ಮಾಡ್ಲಿ? ನಾನು ಏನೇ ಹೇಳಿದ್ರು ಅವನ್ ಮಾತ್ರ ಅವಳನ್ನ ಬಿಡೋ ಹಾಗೆ ಕಾಣಿಸ್ತಾನೆ ಇಲ್ಲ. ಅಯ್ಯೋ ಕೀರ್ತಿ, ನೀನ್ ಫೋನ್ ಮಾಡಿ ಹೇಳಿದ್ರೆ ನಂಬಲ್ಲ ಕಣೆ. ಆದ್ರೆ ಯಾವುದೋ ಒಂದು ಹುಡ್ಗ ಫೋನ್ ಮಾಡಿ ಅವಳ ಬಗ್ಗೆ ಏನೇನೋ ಹೇಳ್ತಾನೆ ಅಂದ್ರೆ ನಂಬಕ್ಕಾಗಿಲ್ಲ ಅಂದ್ರೂ ನಂಬೇಕು ಅನ್ಸುತ್ತೆ ಕಣೆ. ನಿಜ ಆಂಟಿ, ಏನೇ ಆದರೂ ನನ್ನ ಪ್ರಯತ್ನ ಮಾತ್ರ ನಾನು ಬಿಡಲ್ಲ. ಯಾವುದೇ ಕಾರಣಕ್ಕೂ ಅವಳಿಗೆ ಮೊದಲನೇ ಮದುವೆ ಆಗೋಕೆ ನಾನು ಮಾತ್ರ ಬಿಡಲ್ಲ, ಅದು ನನ್ನ ಜಾಗ. ಬಿಡಬಾರ್ದು ಅಂತಾನೆ ಹೇಳ್ತಿರೋದು ಕಣೆ ದಡ್ಡಿ. ಈ ಮದುವೆ ನಿನ್ನಿಂದಾನೇ ನಿಲ್ಬೇಕು. ನಿಲ್ಸಿದ್ದು ನೀನೇ ಅಂತಾನೂ ಗೊತ್ತಾಗಬೇಕು. ಅವಾಗ ನಿನಗೆಲ್ಲ ಚೀತು ಒಂದು ಮನೆಯಿಂದ ಹೊರಗೆ ಹಾಕ್ತಾರೆ. ನೀನು ಹೋಗಿದ್ದಿದ್ರಲ್ಲಿ ಮನೇಲಿ ನೆಮ್ಮದಿನೂ ಇರಲ್ಲ. ಒಟ್ನಲ್ಲಿ ನಿಮ್ಮ ಮನೇಲಿ ನೆಮ್ಮದಿಯಾಗಿರಬಾರ್ದು ಅಷ್ಟೆ. ಕೀರ್ತಿ ದಡ್ಡಿ ಥರ ರೇವತಿ ಹೇಳೋದ್ನೆಲ್ಲ ನಂಬ್ತಿರ್ತಾಳೆ. ರೇವತಿ ಕೂಡ ಕೀರ್ತಿ ತಲೆಗೆ ಬೇಡದೆ ಇರೋದು ಎಲ್ಲದನ್ನು ತುಂಬ್ತಾ ಇರ್ತಾಳೆ. ಕೀರ್ತಿ ಹೇಗಾದ್ರೂ ಮಾಡಿ ಅಕ್ಕನ ಮದುವೆ ನಿಲ್ಲಿಸ್ಬೇಕು ಅಂತ ಯಾರ್ಯಾರಿಗೋ ದುಡ್ಡು ಕೊಟ್ಟು ತನ್ನ ಕೆಲಸ ಮಾಡಿಸ್ತಾ ಇರ್ತಾಳೆ.
ಹೆಲೋ, ಯಾರೋ ನೀನು? ರಮ್ಯಾ ನಾನು ಪ್ರೀತಿ ಮಾಡ್ತಾ ಐದು ವರ್ಷ ಆಗಿದೆ. ನಮ್ಮಿಬ್ರ ಸಂಬಂಧ ಗಂಡ ಹೆಂಡ್ತಿಗಿಂತ ಹೆಚ್ಚು ಕಣೋ. ಆದರೆ ಮಧ್ಯದಲ್ಲಿ ನೀನು ಯಾಕೋ ಬಂದೆ? ನಾವಿಬ್ರು ಮದುವೆ ಆಗಬೇಕು ಅಂತ ಎಷ್ಟು ದಿನಗಳಿಂದ ಅನ್ಕೊಂಡಿದ್ದೀವಿ ಗೊತ್ತಾ ನಿನಗೆ?
ಮೊದಲು ನೀನು ಯಾರು ಅಂತ ಹೇಳು. ಮತ್ತೆ ಯಾರು ಅಂತ ಕೇಳ್ತಿದ್ಯಲ್ಲೋ? ಇಷ್ಟೊತ್ತು ಹೇಳಿದ್ ಕೇಳಿಸ್ಲಿಲ್ವಾ ನಿನಗೆ? ನೋಡು, ನನ್ನ ಹುಡುಗಿನ ನನಗೆ ಬಿಟ್ಬಿಡು. ಅವಳು ನಾನು ಅದು ಎಷ್ಟು ದಿನದಲ್ಲಿ ಎಷ್ಟು ರೂಮ್ನಲ್ಲಿ ಏಕಾಂತವಾಗಿ ದಿನ ಕಳೆದಿದ್ವಿ ಅಂತ ನನಗೆ ಗೊತ್ತಿದೆ. ನೋಡು, ನೀನು ತುಂಬ ಒಳ್ಳೆ ಹುಡುಗ ಅನ್ನಿಸ್ತಿದ್ಯಾ, ಅದಕ್ಕೆ ಹೇಳ್ತಾ ಇದ್ದೀನಿ, ಅವಳನ್ನ ನನಗೆ ಬಿಟ್ಬಿಡು. ಹೇಳ್ತಾ ಇರೋದು ಅರ್ಥ ಆಯ್ತಾ? ಏನಾದರೂ ಮಾತಾಡೋ, ಯಾಕೆ ಸುಮ್ಮನೆ ಇದೆಯಾ? ಹಾಂ, ನನಗೆಲ್ಲ ಅರ್ಥ ಆಯಿತು. ಇವಾಗೇನು ನಾಳೆ ನಡೆಯೋ ಮದುವೆ ನಡಿಬಾರ್ದು ಅಷ್ಟೇ ತಾನೇ? ಹೌದು, ಅದಷ್ಟೇ. ಸರಿ, ನೀನೇನು ತಲೆ ಕೆಡ್ಸ್ಕೋಬೇಡ, ನಿನ್ನ ಹುಡುಗಿನ ನೀನೇ ಇಟ್ಕೊ. ನಾಳೆ ಮಂಟಪದಲ್ಲಿ ಈ ಮದುವೆ ನಡೆಯಲ್ಲ, ಆಯ್ತಾ?
ಕೀರ್ತಿ ಅಂದ್ಕೊಂಡಿರೋ ಹಾಗೇನೆ ಈ ಮದುವೆಗೂ ಕೂಡ ಹೇಗೋ ಮಾಡಿ ಕ್ಯಾನ್ಸಲ್ ಮಾಡಿಸೋ ಎಲ್ಲ ತಯಾರಿನೂ ಆಗಿರುತ್ತೆ. ರಾಹುಲ್ ಕೂಡ ಮದುವೆ ನಡೆಯಲ್ಲ ಅಂತಾನೆ ಹೇಳಿರ್ತಾನೆ. ಮಾರನೇ ದಿನ ಎಲ್ಲರೂ ತುಂಬ ಖುಷಿಯಾಗಿಯೇ ಮಂಟಪಕ್ಕೆ ಬಂದಿರ್ತಾರೆ. ಆದರೆ ಮದುವೆ ಗಂಡು ಹೆಣ್ಣು ಮಾತ್ರ ಬಂದೇ ಇರಲ್ಲ. ಲೇ ಕೀರ್ತಿ, ನಿನ್ನಕ್ಕ ಅವಮಾನ ತಡೆಯೋಕ್ಕಾಗ್ದೇ ಯಾವ ಕಡೆ ಹೋಗಿದ್ದಾಳೋ ಏನೋ. ಮದುವೆ ಗಂಡು ಬರಲ್ಲ ಅಂತ ನಿನ್ನ ಅಕ್ಕನಿಗೆ ಮೊದಲೇ ಗೊತ್ತಿತ್ತು ಅನ್ಸುತ್ತೆ ಕಣೆ. ಮತ್ತೆ ಈ ಕೀರ್ತಿ ಅಂದರೆ ಸುಮ್ಮನೆ ನಾ ಹೇಳಿ, ನನ್ನ ಮನೇಲಿ ನನಗೆ ಮರ್ಯಾದೆ ಇಲ್ದಿರೋ ಹಾಗಾಗಿತ್ತು ಅವಳಿಂದ. ಅದಕ್ಕೆ ಇಷ್ಟು ದಿನ ಕಳ್ಕೊಂಡಿದ್ದನ್ನೆಲ್ಲಾನು ಬಡ್ಡಿ ಸಮೇತ ವಾಪಸ್ ತಗೋತಾ ಇದ್ದೀನಿ ಆಂಟಿ ಇವಾಗ. ಹೌದಮ್ಮ ಕೀರ್ತಿ, ಈ ವಿಷಯದಲ್ಲಿ ನಿನ್ನ ಮೆಚ್ಚಲೇಬೇಕು. ನೋಡು, ಎಷ್ಟು ದೊಡ್ಡ ಮನೆಗೆ ನಿನ್ನ ಅಕ್ಕ ಸೊಸೆ ಆಗ್ತಿದ್ಲು, ಆದರೆ ನಿನ್ನ ಬುದ್ಧಿವಂತಿಕೆಯಿಂದ ಅದೆಲ್ಲದನ್ನು ತಪ್ಪಿಸೇ ಬಿಟ್ಟೆ ನೋಡು. ಬೇಷ್. ಅಯ್ಯೋ, ಇದೆಲ್ಲ ನನ್ನ ಬುದ್ಧಿವಂತಿಕೆ ಅಲ್ಲ ಆಂಟಿ, ಎಲ್ಲ ನಿಮ್ಮ ಬುದ್ಧಿವಂತಿಕೆನೆ. ನೀವು ಅವತ್ತು ನನಗೆ ಧೈರ್ಯ ತುಂಬಿದ್ದಕ್ಕೆ ನಾನು ಇವತ್ತು ಇದನ್ನ ಮಾಡೋಕೆ ಸಾಧ್ಯ ಆಗಿದ್ದು. You are the best aunty. ಅಯ್ಯೋ ದಡ್ಡಿ, ನನಗೆ ಬುದ್ಧಿ ಇರೋದಕ್ಕೆ ನಿನ್ನ ಹೀಗೆ ನನ್ನ ದಾಳ ಮಾಡ್ಕೊಂಡಿರೋದು. ನಿನಗೆ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ, ನನಗೆ ಯಾವತ್ತೂ ಬುದ್ಧಿ ಕಡಿಮೆ ಆಗಲ್ಲ. ಮದುವೆ ಮನೇಲಿ ಗಂಡು ಹೆಣ್ಣು ಇಬ್ಬರೂ ಕಾಣಿಸ್ತಿರೋದು ನೋಡಿ ಎಲ್ಲರೂ ತುಂಬ ಟೆನ್ಷನ್ ಆಗಿರ್ತಾರೆ. ಆದರೆ ಕೀರ್ತಿ ಮತ್ತು ರೇವತಿ ಮಾತ್ರ ತಮ್ಮ ಲಾಭಕ್ಕೆ ಬೇಳೆ ಬೇಯಿಸ್ಕೋತಾ ಇರ್ತಾರೆ. ಮಗಳು ಕಾಣದೇ ಇರೋದು ನೋಡಿ ಪಾಪ ಶ್ರೀಮತಿಗೆ ತುಂಬ ಅಂದರೆ ತುಂಬಾನೇ ಸಂಕಟ ಆಗ್ತಾ ಇರುತ್ತೆ. ಇದೇನ್ರಿ ಇದು, ನನ್ನ ಮಗಳು ಅಳಿಯ ಇಬ್ಬರೂ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾರೆ ಅಂತ ಹುಡ್ಕೋದ್ರಿ? ಮುಹೂರ್ತ ಬೇರೆ ಹತ್ರ ಬಂತು, ಟೈಮ್ ಬೇರೆ ಮುಗಿತಾ ಇದೆ.
ಶ್ರೀಮತಿ, ನೀನು ಟೆನ್ಷನ್ ಆಗಬೇಡ, ನಾನು ಎಲ್ಲ ಕಡೆ ಹುಡುಕಿಸ್ತಾ ಇದ್ದೀನಿ, ಇಬ್ಬರೂ ಎಲ್ಲೂ ಕಾಣಿಸ್ತಾ ಇಲ್ಲ. ಫೋನ್ ಮಾಡಿದ್ರೆ ಫೋನ್ ಬೇರೆ ರಿಸೀವ್ ಮಾಡ್ತಾ ಇಲ್ಲ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ.
ಅಯ್ಯೋ ದೇವ್ರೇ, ನನ್ನ ಮಗಳು ಎಲ್ಲಿ ಹೋಗಿದ್ದಾಳೋ ಏನೋ. ಭಗವಂತ, ಎಲ್ಲೇ ಇದ್ರು ನನ್ನ ಮಗಳನ್ನ ಜೋಪಾನವಾಗಿರೋ ಹಾಗೆ ನೋಡ್ಕೋ ದೇವ್ರೆ ನೀನು.
ಇದೇನಪ್ಪ ಇದು, ಮದುವೆನ ಮಂಟಪದಲ್ಲಿ ಇಟ್ಕೊಂಡು ನೀವಿಬ್ರು ನೋಡಿದ್ರೆ ಬೇರೆ ಎಲ್ಲೋ ಮದುವೆ ಮಾಡ್ಕೊಂಡು ಬಂದಿದ್ದೀರಾ? ಯಾಕೆ ಹೀಗೆ ಮಾಡಿದ್ರಿ? ಏನಾಯ್ತಪ್ಪ?
ಅದು ಅತ್ತೆ, ನನಗೆ ಸಿಂಪಲ್ಲಾಗಿ ದೇವಸ್ಥಾನದಲ್ಲಿ ಮದುವೆ ಆಗಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ನಿಮಗೆಲ್ಲ ಹೇಳಿದ್ರೆ ನೀವೆಲ್ಲ ಎಲ್ಲಿ ಬೇಡ ಅಂತ ಹೇಳ್ತೀರೋ ಅಂತ ನಾವೇ ಹೇಳ್ದೆ ಕೇಳದೆ ಹೋಗಿದ್ವಿ. ಹೇಗೂ ಇವತ್ತೇ ಮದುವೆ ಇದ್ದಿದ್ದು, ಇಲ್ಲಿ ಮಾಡ್ಕೊಂಡ್ರೆ ಏನು, ದೇವಸ್ಥಾನದಲ್ಲಿ ಮಾಡ್ಕೊಂಡ್ರೆ ಏನು, ಮದುವೆ ಅಂದರೆ ಎಲ್ಲಾದರೂ ಒಂದೇ ತಾನೇ ಅತ್ತೆ.
ಸರಿ ಸರಿ, ಹೋಗ್ಲಿ ಬಿಡಪ್ಪ, ಮದುವೆ ಆಗಿದೆಯಲ್ಲ, ಇನ್ನೇನು ಎಲ್ಲರೂ ಹತ್ರ ಆಶೀರ್ವಾದನಾರು ತಗೊಳ್ರಂತೆ. ಹೋಗಿ ಬಟ್ಟೆ ಬದಲಾಯಿಸ್ಕೊಂಡು ಬನ್ನಿ, ಬನ್ನಿ ಒಳಗೆ. ಇದೇನೇ ಕೀರ್ತಿ ಹೀಗಾಯ್ತು? ನಿನ್ನ ಕೈನಲ್ಲಿ ಏನು ಮಾಡೋಕ್ಕಾಗಲ್ಲ ಅಂತ ನೀನು ಮತ್ತೆ ಮತ್ತೆ ಪ್ರೂವ್ ಮಾಡ್ತಿದ್ಯಾ. ಆಂಟಿ ಸಾಕು, ಸುಮ್ಮನೆ ಇರಿ. ಮದುವೆ ಒಂದಾದರೆ ಎಲ್ಲಾನು ಆದಂಗಲ್ಲ, ಸಂಸಾರ ಮಾಡಬೇಕು. ಆ ಸಂಸಾರದಲ್ಲಿ ಒಂದು ದಿನನೂ ನಾನು ಸುಖವಾಗಿರೋಕೆ ಬಿಡಲ್ಲ. ಕೀರ್ತಿ ಅಂದ್ಕೊಂಡ ಹಾಗೆ ತನ್ನ ಅಕ್ಕನ ಸಂಸಾರನ ಹಾಳು ಮಾಡ್ತಾಳೋ ಅಥವಾ ತಾನು ಮಾಡ್ತಾ ಇರೋದು ತಪ್ಪು ಅಂತ ತಿಳ್ಕೊತಾಳೋ ಅನ್ನೋದು ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾರೆ, ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.